ಹಾಯ್, ನಾನು Somashekar from Clever Tech Kannada. So ನೀವು ತುಂಬ ಜನ ಒಂದು ವಾಟ್ಸಪ್ಗಳಲ್ಲಾಗಿರ್ಬೋದು, ಇಮೇಲ್ಗಳಲ್ಲಾಗಿರ್ಬೋದು, ಅಥವಾ ಯಾವುದೊಂದು ಕಮೆಂಟ್ ಫೇಸ್ಬುಕ್ನಲ್ಲಿ ಕೂಡ ಒಂದು ಕನ್ನಡದಲ್ಲಿ ಬರೆಯೋಕ್ಕೆ ಟ್ರೈ ಮಾಡ್ತಾರೆ. ಒಂದು ಕನ್ನಡ ಬರಬೇಕಾದ್ರೆ ನಿಮಗೆ ತುಂಬ ಅಲ್ಲಿ ಒಂದು ಟಫ್ ಆಗುತ್ತೆ. ಅಂದರೆ ನಾವು ಒಂದು ಲ್ಯಾಂಗ್ವೇಜ್ಗಳನ್ನ ಇಲ್ಲಿ ಎಡಿಟ್ ಮಾಡಿಬಿಟ್ಟು ಕನ್ನಡದಲ್ಲಿ ಈ ಥರ ಒಂದು ಲೆಟರ್ಗಳನ್ನ ಟೈಪ್ ಮಾಡಿಬಿಟ್ಟು ನಿಮಗೆ ಕನ್ನಡ ಬರೆಯೋಕ್ಕೆ ಸ್ವಲ್ಪ ಟಫ್ ಆಗುತ್ತೆ. ಹಾಗಾದರೆ ಒಂದು ವೀಡಿಯೋನಲ್ಲಿ ನೀವು ಈಸಿಯಾಗಿ ನೀವೊಂದು ಮಾತಾಡಿದ ನಂತರ ನಿಮಗೆ ಒಂದು ಆಟೋಮೆಟಿಕ್ಕಾಗಿ ಟೈಪ್ ಆಗುತ್ತೆ. ಯಾವ ಥರ ಈಸಿಯಾಗಿ ಒಂದು ಕನ್ನಡಗಳನ್ನ ಟೈಪ್ ಮಾಡಿ ಇಲ್ಲಿ ನಿಮಗೆ ಸೆಂಡ್ ಮಾಡಬೇಕಂತ ನಿಮಗೆ ಒಂದು ವೀಡಿಯೋನಲ್ಲಿ ತಿಳಿಸ್ಕೊಡ್ಬೇಕಂತ ಇದ್ದೀನಿ. ಸೊ ಹಾಗಾದರೆ ಇನ್ನೂರಿಗೆ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಆಗಿ, ಮತ್ತು ಒಂದು ಪಕ್ಕದಲ್ಲಿ ಒಂದು ಬೆಲೆ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಯಾವಾಗಲೂ ಒಂದು ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಕೂಡಲೇ ನೋಟಿಫಿಕೇಷನ್ ಸಿಗುತ್ತೆ. ವಾಟ್ಸಪ್ನ ಓಪನ್ ಮಾಡ್ತೀನಿ. ವಾಟ್ಸಪ್ನ ಓಪನ್ ಮಾಡಾದ ನಂತರ ನಿಮಗೆ ಈ ಒಂದು ಐಕಾನ್ ಕಾಣಿಸ್ತಾ ಇದೆ. ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಹದಿನಾಲ್ಕು ಸೆಕೆಂಡ್ ಸಿಗುತ್ತೆ. ಒಂದು ಹದಿನಾಲ್ಕು ಸೆಕೆಂಡ್ನಲ್ಲಿ ನೀವು ಇದನ್ನ ಟೈಪ್ ಮಾಡಬೇಕಾಗತ್ತೆ. ನಾನು ಇವಾಗ ಟೈಪ್ ಮಾಡ್ಕೋತೀನಿ, ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಹೊಸ ವರ್ಷದ ಶುಭಾಶಯಗಳು. ಇದಾದ ನಂತರ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರಕ್ರಿಯೆ ಜಾರಿಯಲ್ಲಿದೆ ಅಂತ ಅದ, ಇದೊಂದು ಫ್ಯೂ ಸೆಕೆಂಡ್ಸ್ ತಗುತ್ತೆ. ನೀವು ನೋಡ್ಬೋದು ಹೊಸ ವರ್ಷದ ಶುಭಾಶಯಗಳು ಅಂತ. ಇಷ್ಟೇ ಟೈಪ್ ಆದ ನಂತರ ನೀವು ಇಲ್ಲಿಂದ ಸಿಂಪಲ್ ಆಗಿ ಸೆಂಡ್ ಮಾಡ್ಕೋಬೋದು. ಸೊ ಈ ಥರ ನಿಮಗೆ ಈ ಒಂದು ಆ್ಯಪ್ಲಿಕೇಶನ್ನ ಯೂಸ್ ಮಾಡ್ಕೊಂಡು ಇನ್ನೊಂದು ತುಂಬ ಒಳ್ಳೆ ಫೀಚರ್ನ ಪಡ್ಕೋಬೋದು. ಸೊ ನನಗೆ ಅನ್ಸುತ್ತೆ ನಿಮಗೆ ಈ ಒಂದು ವೀಡಿಯೋನಲ್ಲಿ ಯಾವ ಥರ ಒಂದು ಲಿಪ್ಕಾರ್ ಆ್ಯಪ್ಲಿಕೇಶನ್ನ ಯೂಸ್ ಮಾಡೋದು ಇಷ್ಟೆಲ್ಲ ನಿಮಗೆ ಒಂದು ಲಿಪ್ಕಾರ್ನಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್ ತುಂಬ ಲ್ಯಾಂಗ್ವೇಜ್ಗಳು ಸಿಗ್ತಾ ಇದೆ. ಆ ಒಂದು ಲ್ಯಾಂಗ್ವೇಜಸ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಒಂದು ಈಸಿಯಾಗಿ ಕನ್ನಡನ ಟೈಪ್ ಮಾಡಿ ಸೆಂಡ್ ಮಾಡ್ಬೋದು. ಸೊ ನನಗೆ ಅನ್ಸುತ್ತೆ ನಿಮಗೆ ಒಂದು ಈ ಕನ್ನಡಿಗರಿಗೆ ಅದೊಂದು ಆ್ಯಪ್ಲಿಕೇಶನ್ ಹೆಲ್ಪ್ಫುಲ್ ಇರ್ಬೋದು. ನಿಮಗೆ ಏನು ಅನ್ಸುತ್ತೆ ಈ ಒಂದು ಆ್ಯಪ್ಲಿಕೇಶನ್ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ಥರ ನೀವೇನಾದರೂ ವೀಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೀವಾದರೂ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ನಾಳೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Just grinning. Just grinning.